ನಮಸ್ತೆ. ಶನಿವಾರದಂದು ಕೆಲವೊಂದು ವಸ್ತುಗಳನ್ನು ಮನೆಗೆ ತರಲೇಬಾರ್ದು. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ವಸ್ತುಗಳನ್ನು ತಂದಿದ್ದೇ ಆದರೆ ಶನಿದೇವರ ಕೋಪಕ್ಕೆ ಕಾರಣವಾಗುತ್ತೆ. ಜೊತೆಯಲ್ಲಿ ಮನೆಯಲ್ಲಿ ಕಷ್ಟ ಮತ್ತು ಹಣದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಕೆಲವರಿಗೆ ತಿಳಿದಂತೆ ಕೇವಲ ಕಷ್ಟಗಳನ್ನು ಮಾತ್ರ ಕೊಡುವವರು ಶನಿದೇವರಲ್ಲ, ಕರ್ಮಕ್ಕೆ ತಕ್ಕ ಫಲವನ್ನು ಕೊಡೋರು ಶನಿದೇವರು. ತಪ್ಪನ್ನು ಮಾಡಿದ್ರೆ ಅದಕ್ಕೆ ತಕ್ಕಂಥ ಶಿಕ್ಷೆಯನ್ನು ಕೊಡುವ ಶನಿದೇವರು. ನೀವು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ಅದಕ್ಕೆ ತಕ್ಕಂತಹ ಪುಣ್ಯ ಫಲವನ್ನು ಸಹ ದಯಪಾಲಿಸ್ತಾರೆ. ಕಾರಣನೇ ಇಲ್ಲದೆ ಶನಿದೇವರ ಕೋಪಕ್ಕೆ ಕಾರಣವಾಗಬಾರ್ದು ಅಂದರೆ ಕೆಲವೊಂದು ವಸ್ತುಗಳನ್ನು ಶನಿವಾರದಂದು ತರಬಾರ್ದು. ಅದರಲ್ಲಿ ಮೊದಲನೆಯದು ಎಣ್ಣೆ. ಯಾವುದೇ ರೀತಿಯ ಎಣ್ಣೆ, ಅಡುಗೆ ಎಣ್ಣೆ ಆಗಿರ್ಬೋದು ಅಥವಾ ದೀಪದ ಎಣ್ಣೆ ಆಗಿರ್ಬೋದು, ಯಾವುದೇ ಎಣ್ಣೆಯನ್ನು ಶನಿವಾರದಂದು ತರಲೇಬಾರ್ದು. ಎರಡನೇದಾಗಿ ಹೊಸ ಬಟ್ಟೆಗಳನ್ನು ಕೊಂಡುಕೊಳ್ಳೋದು ಶನಿವಾರದಂದು ಕೊಂಡುಕೊಳ್ಳಬಾರ್ದು. ಹಾಗೆ ಕಬ್ಬಿಣದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಶನಿವಾರದಂದು ಮನೆಗೆ ತರಬಾರ್ದು. ಅತಿ ಮುಖ್ಯವಾಗಿ ಚೂಪಾದಂತಹ ವಸ್ತುಗಳು ಅಂದರೆ ಉದಾಹರಣೆಗೆ ಚಾಕು, ಕತ್ತರಿ, ಸೂಜಿ ಇಂತಹ ವಸ್ತುಗಳನ್ನು ಕಡ್ಡಾಯವಾಗಿ ಶನಿವಾರದಂದು ಮನೆಗೆ ತರಲೇಬಾರ್ದು. ಹಾಗೆ ಶನಿವಾರದಂದು ಪೊರಕೆಯನ್ನು ಮನೆಗೆ ತರಬಾರ್ದು. ನಂತರ ಕಲ್ಲುಪ್ಪನ್ನು ಶನಿವಾರದಂದು ಮನೆಗೆ ತರಬಾರ್ದು. ಕಲ್ಲುಪ್ಪನ್ನು ತರಲು ಶುಭ ದಿನಗಳು ಅಂದರೆ ಶುಕ್ರವಾರ ಮತ್ತು ಮಂಗಳವಾರದಂದು. ಶನಿವಾರದಂದು ಕಲ್ಲುಪ್ಪನ್ನು ತರಬಾರ್ದು. ಹಾಗೆ ಎಳ್ಳನ್ನು ಕಡ್ಡಾಯವಾಗಿ ಶನಿವಾರದಂದು ತರಬೇಡಿ. ಈ ವಸ್ತುಗಳನ್ನು ಶನಿವಾರದಂದು ಮನೆಗೆ ತಂದಿದ್ದೇ ಆದರೆ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗುತ್ತೆ, ಹಾಗೆ ಹಣದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಶನಿವಾರದಂದು ಎಳ್ಳನ್ನು ಮತ್ತು ಎಣ್ಣೆಯನ್ನು ಮನೆಗೆ ತರಬಾರ್ದು. ಆದರೆ ಶನಿವಾರದಂದು ಹೋಗಿ ಶನಿದೇವರ ದೇವಸ್ಥಾನ ಅಥವಾ ನವಗ್ರಹಗಳ ಹತ್ತಿರ ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಹಾಕಿ ಎಳ್ಳು ಬತ್ತಿಯನ್ನು ಹಚ್ಚಿದ್ದೇ ಆದರೆ ಶನಿದೇವರಿಂದ ಇರುವ ಸಮಸ್ಯೆಗಳು ಕಡ್ಡಾಯವಾಗಿ ನಿವಾರಣೆ ಆಗುತ್ತೆ. ಸಾಡೆ ಸಾತ್ ಅಥವಾ ಇತರೆ ಶನಿದೋಷಗಳು ಇದ್ದವರು ಪ್ರತಿ ಶನಿವಾರದಂದು ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಆ ಶನಿದೋಷಗಳು ದೂರವಾಗುತ್ತೆ, ಶನಿದೇವರ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ಒಳ್ಳೆಯ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.